ಎಲ್ಲರಿಗೂ ನಮಸ್ಕಾರ. ಭಾಗ್ಯಲಕ್ಷ್ಮಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ತಾಂಡವನ ಕರೆದುಕೊಂಡು ಭಾಗ್ಯ ಕೋಪದಿಂದ ಹೊರಟಾಗ ಶ್ರೇಷ್ಠನು ಅಲ್ಲಿಗೆ ಬರುತ್ತಾಳೆ. ಆಗ ಶ್ರೇಷ್ಠ, ನಡಿ ಭಾಗ್ಯ ನಾವು ಹೋಗೋಣ ಅಂದಿದ್ದಕ್ಕೆ, ನೋಡಿ ನೀವು ನನ್ನ ಜೊತೆ ಬರಬೇಡ ಶ್ರೇಷ್ಠ, ನಿಮ್ಮ ಪಾಡಿಗೆ ನೀವು ಹೋಗು ಅಂತ ಹೇಳ್ತಾರೆ. ಆದರೂ ಶ್ರೇಷ್ಠ ಅಲ್ಲೇ ನಿಂತಿರುತ್ತಾಳೆ. ತಾಂಡವ್, ಹೋಗು ಭಾಗ್ಯ, ನಿನ್ನ ಕಾರಲ್ಲಿ ಕೂತ್ಕೋ, ಬರ್ತೀನಿ ಅಂತ ಹೇಳಿದಾಗ ಭಾಗ್ಯ ಕಾರಲ್ಲಿ ಹತ್ತು ಕೂತ್ಕೊತಾಳೆ. ಶ್ರೇಷ್ಠ ಹತ್ತಲು ಹೋದಾಗ ಸಡನ್ನಾಗಿ ಡೋರ್ ಹಾಕುತ್ತಾಳೆ. ಆಗ ಶ್ರೇಷ್ಠನ ಕೈ ಗಾಯ ಆಗಿ ನೋವಿಂದ ಒದ್ದಾಡಬೇಕಾದ್ರೆ, ನೋಡು ಶ್ರೇಷ್ಠ, ಆಗಲೇ ಹೇಳಿದ್ದೀನಿ, ನಮ್ಮ ದಾರಿ ಬೇರೆ ನಿನ್ನ ದಾರಿ ಬೇರೆ, ನಿನ್ನ ಪಾಡಿಗೆ ನೀನು ಹೋಗು ಅಂತ ಹೇಳಿದ್ದಕ್ಕೆ, ಇಲ್ಲ ನಾನು ನಿಮ್ಮ ಜೊತೆನೇ ಬರಬೇಕು, ನೋಡು ಇನ್ನೂ ಜಾಸ್ತಿ ನೋವು ಮಾಡ್ಕೊಂಬೇಡ, ಹೋಗೋ ಹಾಗಿದ್ರೆ ಆಟೋದಲ್ಲಿ ಹೋಗು, ಇಲ್ಲ ಇಲ್ಲೇ ಇದ್ದೆ ಏನಾದರೂ ಮಾಡ್ಕೊಂಡು ಹೋಗು, ನಮಗೇನಾಗಬೇಕು, ನಡೀರಿ ನೀವು ಅಂತ ಹೇಳಿ ಗಂಡನ ಮೇಲೆ ಕೂಗಾಡ್ತಾಳೆ. ಆಗ ತಾಂಡವ್ ಡ್ರೈವಿಂಗ್ ಸೀಟ್ನಲ್ಲಿ ಕೂತು ಹೊರಡಬೇಕಾದರೆ, ಇಳೀರಿ ನಾನು ಡ್ರೈವಿಂಗ್ ಮಾಡ್ತೀನಿ ಅಂದಾಗ, ಏನು ಜೋಕ್ ಮಾಡ್ತಾಯಿದ್ಯಾ ನೀನು, ನೀನೇನು ಕಲ್ತಿದ್ಯಾ, ಸುಮ್ಮನಿರು, ಇಳಿತೀರಾ ಇಲ್ವಾ ಅಂತ ಹೇಳಿ ಕೋಪದಿಂದ ಕೇಳಿದ್ದಕ್ಕೆ ತಾಂಡವ್ ಇಳಿಯುತ್ತಾನೆ. ಭಾಗ್ಯ ಡ್ರೈವರ್ ಸೀಟ್ನಲ್ಲಿ ಕುಳಿತು ಕಾರು ಓಡಿಸಬೇಕು, ನೀವು ಸೀಟ್ ಬೆಲ್ಟ್ ಹಾಕ್ಕೊಳ್ಳಿ ಅಂತ ಹೇಳಿದ್ದಕ್ಕೆ, ಇಲ್ಲ ನಿನಗೇನು ಓಡ್ಸೋಕ್ಕೆ ಬರತ್ತೆ, ಸುಮ್ಮನೆ ನಾಟಕಗಳು ಆಡಬೇಡ, ಇಳಿ ನೀನು ಭಾಗ್ಯ ಅಂತ ಅಂದಿದ್ದಕ್ಕೆ, ಇಲ್ಲ ನಮ್ಮ ಮಾವ ನನಗೆ ಚೆನ್ನಾಗಿ ಹೇಳಿಕೊಟ್ಟಿದ್ದಾರೆ, ಮುಂಚೆನೇ ಇದ್ರ ಲೆಸನ್ನು, ಸೀಟ್ ಬೆಲ್ಟ್ ಹಾಕ್ಕೊಳ್ಳೋದು ತಾನೇ, ಫಸ್ಟ್ ಹಾಕ್ಕೊಳ್ಳಿ ನೀವು ಅಷ್ಟೇ, ಇನ್ನೇನು ಮಾತು ಬೇಡ ಅಂತ ಹೇಳಿ ಕೋಪದಿಂದ ಹೇಳಿ ಕಾರನ್ನು ಓಡಿಸ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೀತಾ ಇರುತ್ತೆ. ಹಾಗೆ ಇನ್ನೊಂದು ಕಡೆ ಭಾಗ್ಯನಮ್ಮ ಬಂದು ಸೀದಾ ಪೂಜನ ಹತ್ತಿರ ಬರುತ್ತಾರೆ. ಅಮ್ಮ ಇದೇನು ಇಷ್ಟು ಬೇಗ ಅಂತ ಕೇಳಿದ್ದಕ್ಕೆ ಪೂಜನ ಕೆನ್ನೆಗೆ ಹೊಡೆಯುತ್ತಾರೆ. ಇನ್ನು ಮುಂದೆ ಅವರು ಬಂದು ಏನು ಜಗಳ ಮಾಡ್ತಾರೆ, ಭಾಗ್ಯ ತಾಂಡವ್ ವಿಚಾರ ಗೊತ್ತಾಗಿದೆಯಾ ಅವರಿಗೆ, ಮುಂದಿನ ನಿರ್ಧಾರ ಏನು ತೆಕ್ಕೊತಾರೆ ಅಂತ ಹೇಳಿ ಮುಂದೆ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.